ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಪಕ್ಷಮಾಸದಲ್ಲಿ ದಿನನಿತ್ಯ ಹಾಕುವಂಥ ವಿಷ್ಣುಪಾದ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಪಕ್ಷಮಾಸದಲ್ಲಿ ಪ್ರತಿನಿತ್ಯ ಈ ರಂಗೋಲಿಯನ್ನು ದೇವರ ಮುಂದೆ ಹಾಕಿದ್ರೆ ತುಂಬ ಪುಣ್ಯ ಲಭ್ಯ ಆಗುತ್ತೆ. ದಿನನಿತ್ಯ ವಿಷ್ಣು ಪಾದವನ್ನು ದೇವರ ಮನೆಯಲ್ಲಿ ಹಾಕಿಬಿಟ್ಟು ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಶ್ರೀ ವಿಷ್ಣು ಪಾದ ಸ್ತುತಿಯನ್ನು ಪ್ರತಿನಿತ್ಯವಾಗಿ ಹೇಳಬೇಕು.
ವಿಷ್ಣು ಪಾದದೊಳಗಡೆ ಯಾವ್ಯಾವ ಒಂದು ಭಗವಂತನ ಚಿಹ್ನೆಗಳನ್ನು ಬರಿಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಈ ಥರ ವಿಷ್ಣು ಪಾದವನ್ನು ನೀಟಾಗಿ ಬರ್ಕೋಬೇಕು. ಆದಮೇಲೆ ಮಧ್ಯದಲ್ಲಿ ಚಕ್ರವನ್ನು ಬರಿಬೇಕು. ಚಕ್ರ ಅಂದರೆ ಲಕ್ಷ್ಮೀ ವಾಸಸ್ಥಳ ಅಂತ ಕರಿತೀವಲ್ವ, ಶ್ರೀಚಕ್ರ, ಆ ಥರ ಒಂದು ಚಕ್ರವನ್ನು ಬರ್ಕೋಬೇಕು. ನೋಡ್ರಿ, ಈ ಥರ ಚಕ್ರವನ್ನು ಬಿಡಿಸ್ಕೋಬೇಕು. ಆಮೇಲೆ ಈ ಕಡೆ ಶಂಖವನ್ನು ಬರಿಬೇಕು. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಎಲ್ಲನೂ ಹೇಳ್ತಾ ಹೋಗ್ತೀನಿ, ಅದೇ ಥರನೇ ಬರಿಬೇಕು. ನೋಡ್ರಿ, ಈ ಕಡೆ ಚಕ್ರವನ್ನು ಬರಿಬೇಕು. ಬಲಗಡೆ ಶಂಖ, ಎಡಗಡೆ ಚಕ್ರವನ್ನು ಬರಿಬೇಕು. ಎಲ್ಲನೂ ಭಗವಂತನ ಚಿಹ್ನೆಗಳು, ಅದೆಲ್ಲನೂ ಪಾದದಲ್ಲಿ ಇರುತ್ತೆ, ಭಗವಂತನ ಪಾದದಲ್ಲಿ ಇರುತ್ತಂತೆ. ಗಯಾದಲ್ಲಿ ಇದೆಯಲ್ಲ ವಿಷ್ಣು ಪಾದ, ಅದೇನೆ. ಅದನ್ನು ನಾವು ಈ ಥರ ಬಿಡಿಸ್ಬೇಕು. ಇಲ್ಲಿ ನೋಡ್ರಿ, ಮಧ್ಯದಲ್ಲಿ ವಜ್ರವನ್ನು ಬರಿಬೇಕು. ಈ ಥರ ಬರಿಬೇಕು ವಜ್ರ. ಆಮೇಲೆ ಪದ್ಮವನ್ನು ಬರಿಬೇಕು. ನೋಡ್ರಿ, ಈ ಕಡೆ ಗದವನ್ನು ಬರಿಬೇಕು. ಒಂದು ಕಡೆ ಪದ್ಮ, ಒಂದು ಕಡೆ ಗದ.
ಇಂತಹ ಪವಿತ್ರವಾದ ವಿಷ್ಣು ಪಾದದ ಮೇಲೆ ಒಂದು ಹಾಡಿದೆ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೇ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ, ಶಂಖಚಕ್ರ ಗದಾ ಪದ್ಮಾಂಕಿತ ಪಾದವ, ಅಂಕುಶ ಕುಲಿಶ ಧ್ವಜರೇಖೆ ಅಂಕಿತ ಪಾದವ, ಅಂತ ಹಾಡಿದೆ. ತುಂಬ ಚೆನ್ನಾಗಿದೆ. ಅಷ್ಟು ಒಂದು ಪುಣ್ಯದಾಯಕವಾದಂತಹ ಪಾದ. ಅದನ್ನು ಬಿಡಿಸಿದರೆ ಇನ್ನೆಷ್ಟು ಪುಣ್ಯ ಸಿಗ್ಬೋದು ನೀವೇ ಹೇಳ್ರಿ. ನೋಡ್ರಿ, ಇಲ್ಲಿ ಮತ್ಸ್ಯಾವತಾರವನ್ನು ಬರಿಬೇಕು. ಈ ಕಡೆ ಕೂರ್ಮಾವತಾರವನ್ನು ಬರಿಬೇಕು. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ ಎಲ್ಲ ಭಗವಂತನ ರೂಪಗಳು. ಹಾಗಾಗಿ ಮತ್ಸ್ಯ ಕೂರ್ಮಾವತಾರವನ್ನು ಇದರಲ್ಲಿ ಬರಿಬೇಕು. ಇಷ್ಟು ಬರೆದಾದ್ಮೇಲೆ ಮಧ್ಯದಲ್ಲಿ ಒಂದು ಕಮಲವನ್ನು ಬರಿಬೇಕು. ಇಲ್ಲಿ ತಂತಿಯನ್ನು ಬರಿಬೇಕು. ಒಂದು ಕಡೆ ತಂತಿ, ಒಂದು ಕಡೆ ಬೇಲಿಯನ್ನು ಬರಿಬೇಕು. ಈ ಥರ ತಂತಿ ಬೇಲಿ ಬರೆದಾದ್ಮೇಲೆ ಅಂಕುಶವನ್ನು ಬರಿಬೇಕು. ಅಂಕುಶವನ್ನು ಬರಿಬೇಕು. ಈ ಕಡೆ ಧ್ವಜವನ್ನು ಬರಿಬೇಕು. ಒಂದು ಕಡೆ ಅಂಕುಶ, ಒಂದು ಕಡೆ ಧ್ವಜ. ಇಷ್ಟೂ ವಿಷ್ಣು ಪದದಲ್ಲಿ ಇರ್ತಕ್ಕಂತಹ ಚಿಹ್ನೆಗಳು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಷ್ಟೆಲ್ಲ ಹಾಕೊಂಡ್ಮೇಲೆ ಮೇಲ್ಗಡೆ ಬೆಟ್ಟುಗಳು ಬರೆದಿದ್ದೀವಲ್ವ, 5 ಬೆಟ್ಟುಗಳಲ್ಲೂ ಮಧ್ಯದಲ್ಲಿ ಪದ್ಮವನ್ನು ಬರ್ಕೋಬೇಕು. ಆಮೇಲೆ ಶಂಖಚಕ್ರಗಳನ್ನು ಬರಿಬೇಕು. ಎಡಗಡೆ 2 ಶಂಖ, ಈ ಕಡೆ 2 ಚಕ್ರಗಳು. ನೋಡ್ರಿ, ಈ ಕಡೆ ಚಕ್ರವನ್ನು ಬರಿಬೇಕು.
ಇಷ್ಟು ವಿಷ್ಣು ಪಾದದಲ್ಲಿ ಬರಿತಕ್ಕಂತಹ ಚಿಹ್ನೆಗಳು. ಮತ್ತೆ ಎಲ್ಲ ಹೇಳ್ತೀನಿ ನೋಡ್ರಿ ಒಂದ್ಸಲ. ಇದು ಶ್ರೀಚಕ್ರ, ಶಂಖ ಮತ್ತು ಚಕ್ರ. ಇಲ್ಲಿ ಶ್ರೀಚಕ್ರದಲ್ಲಿ ಲಕ್ಷ್ಮೀ ವಾಸ ಇರುತ್ತೆ. ಆಮೇಲೆ ಶಂಖ ಚಕ್ರವನ್ನು ಬರಿಬೇಕು,
ವಜ್ರವನ್ನು ಬರಿಬೇಕು,
ಆಮೇಲೆ ಪದ್ಮವನ್ನು ಬರಿಬೇಕು, ಗದವನ್ನು ಬರಿಬೇಕು. ಆಮೇಲೆ ಈ ಕಡೆ ಕೂರ್ಮಾವತಾರ, ಮತ್ಸ್ಯಾವತಾರ, ಆಮೇಲೆ ಕಮಲವನ್ನು ಬರಿಬೇಕು, ತಂತಿ ಬೇಲಿಯನ್ನು ಬರಿಬೇಕು, ಇಲ್ಲಿ ಅಂಕುಶ ಧ್ವಜ. ಇದಿಷ್ಟು ವಿಷ್ಣು ಪಾದದಲ್ಲಿ ಬರೀತಕ್ಕಂತಹ ಚಿಹ್ನೆಗಳು. ಮೇಲೆ ಹೇಳಿದ್ನಲ್ಲ, ಪದ್ಮವನ್ನು ಬರ್ಕೊಂಡು ಎರಡು ಶಂಖ ಎರಡು ಚಕ್ರ ಈ ಥರ ಬರ್ಕೊಂಡಾದಮೇಲೆ ಪೂಜೆಯನ್ನು ಮಾಡ್ಕೋಬೇಕು. ಪ್ರತಿಯೊಂದು ಚಿಹ್ನೆಗಳಿಗೂ ಅರಿಶಿನ ಕುಂಕುಮವನ್ನು ಏರಿಸ್ಬೇಕು. ಮತ್ತು ಅರಿಶಿನ ಕುಂಕುಮ ಏರಿಸಿ ದೀಪವನ್ನು ಹಚ್ಚಿಟ್ಟು ನಮ್ಮ ವಿಷ್ಣು ಪಾದಕ್ಕೆ ನಮಸ್ಕಾರವನ್ನು ಮಾಡ್ಕೋಬೇಕು.
ವಿಷ್ಣುಪಾದ ಸ್ತುತಿಯನ್ನು ಪ್ರತಿನಿತ್ಯವಾಗಿ ಹೇಳ್ಕೋಬೇಕು. ಇದು ಪಕ್ಷಮಾಸದಲ್ಲಿ 15 ದಿನಗಳು ಪಿತೃಗಳ ಉದ್ಧಾರಕ್ಕಾಗಿ, ನಮ್ಮ ನಮ್ಮ ಪಿತೃಗಳ ಮೋಕ್ಷ ಪ್ರಾಪ್ತಿಗಾಗಿ ದಿನನಿತ್ಯವಾಗಿ ಮನೆಯಲ್ಲಿ ಈ ರೀತಿಯಾಗಿ ವಿಷ್ಣು ಪಾದವನ್ನು ಹಾಕಿ ಪೂಜೆ ಮಾಡೋದ್ರಿಂದ ಪಿತೃಗಳಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ ಮತ್ತು ಪಿತೃಗಳು ತೃಪ್ತರಾಗ್ತಾರೆ ಅಂತ. ಹಾಗಾಗಿ ಎಲ್ಲರೂ ತಪ್ಪದೆ ಈ ಒಂದು ರಂಗೋಲಿಯನ್ನು ಹಾಕ್ಕೊಂಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ವಿಷ್ಣು ಪಾದಸ್ತುತಿಯನ್ನು ತಪ್ಪದೆ ಹೇಳ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.